ನಮಸ್ಕಾರ, ಜೈ ಹಿಂದ್. ನಾನು ರಂಜಿತ್ ಶಿರಿಯಾರ್. ಪಾಕಿಸ್ತಾನ ಪಾಪಿ ಪಾಕಿಸ್ತಾನ ಇವತ್ತು ಬಾಲ ಮುದುರಿಕೊಂಡು ಮೂಲೆಯಲ್ಲಿ ಕೂತ್ಕೊಂಡಿದೆ. ಆದರೆ ಎರಡು ದಿನದ ಹಿಂದೆ ಪಾಕಿಸ್ತಾನ ನಡೆಸಿರುವಂಥ ಭೀಕರ ಶೆಲ್ ದಾಳಿ ಹೆಂಗಿತ್ತು ಕೇಳಿದ್ರೆ, ಭಾರತಕ್ಕೆ ನಾವು ನಿಮ್ಮ ಜೊತೆಯಲ್ಲಿ ಬಾಯಿ ಬಾಯಿ ಅಂತೇಳಿ ಹೇಳಿ, ನಾವು ನಿಮ್ಮ ಜೊತೆಯಲ್ಲಿ ಶಾಂತಿಯನ್ನ ಬಯಸ್ತೀವಿ ಅಂತೇಳಿ ಹೇಳಿ ಪಾಕಿಸ್ತಾನ ಬೆನ್ನಿಗೆ ಚೂರಿ ಹಾಕಿದ್ ನಿಮ್ಗೆ ಗೊತ್ತಲ್ಲ. ಆ ದಿನ ರಾತ್ರಿ ಮಾಡಿದಂಥ ಶೆಲ್ ದಾಳಿ ಎಷ್ಟು ಭೀಕರವಾಗಿತ್ತು ಅಂತ ಕೇಳಿದ್ರೆ ನಾನಿವತ್ತು ನಿಮಗೆ ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ತೀನಿ. ನೋಡಿ, ಇದು ಗಿಂಗಾಲ್ ಅನ್ನುವ ಒಂದು ಊರು, ಬಾರಾಮುಲ್ಲಾ ಜಿಲ್ಲೆಯ ಉರಿ ತಾಲೂಕಿನ ಗಿಂಗಾಲ್ ಅನ್ನುವ ಊರು. ಈ ಗಿಂಗಾಲ್ ಅನ್ನೋ ಊರಿನಿಂದ ಸುಮಾರು ಒಂದು ಎಂಟು ಕಿಲೋಮೀಟರ್ ದೂರ ಹೋದ್ರೆ ಮಧ್ಯ ಝೇಲಂ ನದಿ ಹರಿಯುತ್ತೆ. ಆ ಝೇಲಂ ನದಿಯನ್ನ ದಾಟಿ ಒಂದು ಎಂಟು ಕಿಲೋಮೀಟರ್ ಮುಂದಕ್ಕೆ ಹೋದ್ರೆ ನಿಮಗೆ ಅಲ್ಲಿ ಪಾಕಿಸ್ತಾನದ ಹಾಜಿಪುರ ಎನ್ನುವ ಪಾಕಿಸ್ತಾನದ ಒಂದು ಭೂಭಾಗ ಕಾಣಿಸುತ್ತೆ. ಅದು ಕೂಡ ಒಂದು ಗ್ರಾಮ. ಹಾಜಿಪುರ ಎಲ್ ಒ ಸಿ, ಅದು line of control. Line of ಕಂಟ್ರೋಲ್ನ ಆ ಕಡೆ ಇರೋದು ಪಾಕಿಸ್ತಾನದ ಸೇನೆ. ಎನಿ ಟೈಮ್ ಅಲ್ಲಿ ಪಾಕಿಸ್ತಾನದ ಸೇನಾ ಸಿಬ್ಬಂದಿ ಇರ್ತಾರೆ. ಈ ಕಡೆಗಿರುವುದು ಭಾರತೀಯ ಸೇನೆ. ಎರಡು ಕಡೆಯಲ್ಲೂ ಕೂಡ ಒಂದು ರೀತಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ಈಗ ಇದೆ. ಪಾಕಿಸ್ತಾನ ಯಾವಾಗ ನಾವು ನಿಮ್ಮ ಜೊತೆಯಲ್ಲಿ ಕದನ ವಿರಾಮವನ್ನ ಘೋಷಿಸಿದ್ದೀವಿ ಅಂತೇಳಿ ಹೇಳಿದ್ರು, ಆವಾಗ ಆವಾಗ ಇವ್ರೇನ್ ಮಾಡಿದ್ರು, ಒಂದ್ ಸ್ಟೆಪ್ ಹಿಂದಕ್ಕೆ ಸ್ಟೆಪ್ ಡೌನ್ ಆಗಿದ್ರು. ಅದೇ ಸರಿಯಾದ ಸಮಯ ಅಂತ ಅನ್ಕೊಂಡು ಪಾಕಿಸ್ತಾನ ಮಾಡಿರುವಂತ ಶೆಲ್ ದಾಳಿ, ಎರಡು ದಿನದ ಹಿಂದೆ ಮಾಡಿರುವಂತ ಶೆಲ್ ದಾಳಿ ಇವತ್ತು ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಈ ಗಿಂಗಾಲ್ ಅನ್ನೋ ಊರಿನ ಆ ಗ್ರಾಮದ ಗಡಿಯಲ್ಲಿ ಇರುವಂತ ಈ ಮನೆ ಹೆಂಗಾಗಿದೆ ಅನ್ನೋದಕ್ಕಿಂತ ಮುಂಚೆ ಆ ಕಡೆ ನಿಮ್ಗೊಂದು ಫಾರೆಸ್ಟ್ ಕಾಣಿಸ್ತಾ ಇದೆಯಲ್ಲ, ಅಲ್ಲೊಂದು ಫಾರೆಸ್ಟ್ ಕಾಣಿಸ್ತಾ ಇದೆಯಲ್ಲ ನಿಮ್ಗೆ, ಆ ಫಾರೆಸ್ಟ್ನ ಮರೆಯಲ್ಲಿದ್ದುಕೊಂಡು ಪಾಕಿಸ್ತಾನದ ಈ ಕಿಡಿಗೇಡಿಗಳು, ಪಾಪಿ ರಾಷ್ಟ್ರದ ಈ ನಸುಗುನ್ನಿ ಸೈನಿಕರೇನಿದಾರಲ್ಲ, ಅಲ್ಲಿಂದ ಮರೆಯಲ್ಲಿದ್ಕೊಂಡು ಈ ಕಡೆಗೆ ಒಂದಾದ ನಂತರ ಒಂದು ಶೆಲ್ಗಳನ್ನ ದಾಳಿ ಮಾಡ್ತಾರೆ. ಸುಮಾರು ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ಶೆಲ್ ದಾಳಿ ಆಗುತ್ತೆ. ಅವರೆಲ್ಲರೂ ಕೂಡ ಈ ಮನೆಯಲ್ಲಿದ್ದವರೆಲ್ಲರೂ ಕೂಡ ಊಟ ಮಾಡ್ತಾ ಇದ್ರು, ಆಗ ಶೆಲ್ ದಾಳಿ ಆಗುತ್ತೆ. ಇಲ್ಲೊಂದು ಹಸುವಿನ ಕೊಟ್ಟಿಗೆ ಇದೆ. ಈ ಎದುರುಗಡೆ ಮಾತ್ರ ಪಾಕಿಸ್ತಾನ ಮಾಡಿದಂತಹ ಶೆಲ್ ದಾಳಿಗೆ ಹೆಂಗಾಗಿದೆ ಅಂತ ಕೇಳಿದ್ರೆ, ಇಲ್ಲೊಂದು ಸಿಮೆಂಟ್ನ ಕಂಬ ಇದೆ. ಆ ಕಂಬವನ್ನ ಶೆಲ್ ಹೇಗೆ ಸೀಳಿಕೊಂಡು ಹೋಗಿದೆ ಅನ್ನೋದನ್ನ ತಾವು ನೋಡಿ, ಹೇಗೆ ಸೀಳಿಕೊಂಡು ಹೋಗಿದೆ, ಆ ಶೆಲ್ನ ತೀವ್ರತೆ ಮತ್ತೆ ಅದನ್ನ ಅದರ ರೇಂಜ್ ಹೇಗಿತ್ತು ಅಂತ ಕೇಳಿ. ಈ ಶೆಲ್ ಸುಮಾರು ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ, ಅಂದ್ರೆ ಇಪ್ಪತ್ತು ಕಿಲೋಮೀಟರ್ ವರ್ಗೂ ಕೂಡ ಅದು ಕ್ರಮಿಸುತ್ತೆ. ಅದರ ವೇಗದ ಅಥವಾ ಅದರ ಕ್ರಮಿಸುವಂತ ಜಾಗ ಅಥವಾ ಕ್ರಮಿಸುವಂತಹ ವೇಗ. ಅದು ಶೆಲ್ ಅಟ್ಯಾಕ್ ಆದಾಗ ಈ ಮರೆಯಲ್ಲಿ ಬರುತ್ತೆ, ಶೆಲ್ ಎಲ್ಲವೂ ಕೂಡ ಈ ಮರೆಯಲ್ಲಿ ಬರುತ್ತೆ, ಗುಂಡು ಮತ್ತೆ ಶೆಲ್ ಈ ಮರೆಯಲ್ಲಿ ಬರುತ್ತೆ. ಇಲ್ಲಿದ್ದಂಥ ಮರಗಳೆಲ್ಲ ತುಂಡಾಗಿದ್ದಾವೆ. ಶೆಲ್ ಬಂದು ಅಟ್ಯಾಕ್ ಮಾಡಿ ಇಲ್ಲೆಲ್ಲ ಧ್ವಂಸ ಮಾಡಿದೆಯಲ್ಲ ನೋಡಿ. ಒಂದು ಬಾರಿ ಶೆಲ್ ಬಂದು ಬಡೀತು ಅಂತ ಹೇಳಿದ್ರೆ ಇಲ್ಲಿದ್ದಂತಹ ಮನೆಯ ಗೋಡೆಗಳೆಲ್ಲವೂ ಕೂಡ ನೋಡಿ ಒಳ ಹೊಕ್ಕಿ ಹೆಂಗೆ ಇದು ಕೆಳಗಡೆ ಬಿದ್ದಿದೆ ಅಂತೇಳಿ ನೋಡಿ. ಈ ಮನೆಯಲ್ಲಿ ಒಟ್ಟು ಒಂಬತ್ತು ಜನ ವಾಸ ಇದ್ರು. ಒಂಬತ್ತು ಜನ ರಾತ್ರಿ ಊಟ ಮಾಡಬೇಕು ಅಂತೇಳಿ ಕೂತ್ಕೊಂಡಿದ್ರು. ಊಟ ಮಾಡ್ ಮಾಡೋದಕ್ಕೆ ಕೂತಾಗ ಪಾಕಿಸ್ತಾನದ ಕಡೆಯಿಂದ ಬಂದಂತ ಈ ಶೆಲ್ಲಿಂಗ್ ಇದೆಯಲ್ಲ, ಆ ಶೆಲ್ಲಿಂಗ್ ದಾಳಿ ಇಲ್ಲಿದ್ದಂಥ ಕಿಚನ್ ಏರಿಯಾ ಇದು. ಕಿಚನ್ ಏರಿಯಾದ ಕಂಪಾರ್ಟ್ಮೆಂಟ್ ಅನ್ನ ಸಂಪೂರ್ಣವಾಗಿ ಧ್ವಂಸ ಮಾಡಿಬಿಡುತ್ತೆ. ಇಲ್ಲಿ ಈ ಸಿಮೆಂಟ್ ಕಲ್ಲುಗಳು ಅವೆಲ್ಲವೂ ಕೂಡ ಹೇಗೆ ಛಿದ್ರ ಛಿದ್ರವಾಗಿ ಬಿದ್ದಿದೆ ಅನ್ನೋದನ್ನ ನೋಡಿ, ಎಷ್ಟು ಫೋರ್ಸ್ ಆಗಿತ್ತು ಅನ್ನೋದನ್ನ ನೋಡಿ. ಇದೆಲ್ಲವೂ ಕೂಡ ಭಾರತದ ಭೂಭಾಗ. ಈ ಕಡೆ ಪಹಾಡ್ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಇದೆಲ್ಲವೂ ಭಾರತದ ಭೂಭಾಗ. ಇಲ್ಲಿ ಸೇಫ್ ಅಂತೇಳಿ ಅನ್ಕೊಂಡಿದ್ದಾರೆ. ಆದ್ರೆ ಆ ರಾತ್ರಿ ಹೊತ್ತಿಗೆ ಸೈರನ್ ಆಗುತ್ತೆ. ಸೈರನ್, ಭಾರತೀಯ ಸೇನೆ ಸೈರನ್ ಮೊಳಗಿಸುತ್ತೆ. ಸೈರನ್ ಮೊಳಗಿಸಿದ ತಕ್ಷಣ ಇವರೆಲ್ಲರೂ ಆತಂಕದಲ್ಲೇ ಇರ್ತಾರೆ. ಆದ್ರೆ ಇಲ್ಲಿ ದಾಳಿ ಆಗುತ್ತೆ ಅಂತ ಹೇಳಿ ಅವರಿಗೆ ಅರಿವಿರಲಿಲ್ಲ. ಆದ್ರೆ ದಾಳಿ ಆಗಿ ಶೆಲ್ ಮತ್ತೆ ಈ ವೆಪನ್ನಿಂದ ಬಂದಂತ ಗುಂಡು ಹೊಗ್ಗಿದಂತಹ ಈ ಸಮಯಕ್ಕೆ ಇಲ್ಲಿದ್ದ ಗೋಡೆಗಳೆಲ್ಲವೂ ಕೂಡ ಹೇಗೆ ಛಿದ್ರ ಛಿದ್ರವಾಗಿದೆ ಅನ್ನೋದನ್ನ ತಾವು ನೋಡಿ. ಆ ಮನೆ ಎಲ್ಲವೂ ಕೂಡ ಹೇಗೆ ಧ್ವಂಸ ಆಗಿದೆ ನೋಡಿ. ಈ ಮನೆಯಲ್ಲಿ ಇನ್ ಮುಂದೆ ಬಹುಶಃ ಯಾರು ಕೂಡ ಉಳಿಲಿಕ್ಕೆ ಸಾಧ್ಯವೇ ಇಲ್ಲ. ಎಷ್ಟು ತೀವ್ರವಾಗಿತ್ತು ದಾಳಿ ಅಂತ ಕೇಳಿದ್ರೆ, ಅವರು ಒಂದು ಶೆಲ್ ಬಿದ್ದ ತಕ್ಷಣ ಹಿಂಬ